ಸುಸ್ತು ಕಡಿಮೆ ಆದ್ರೆ ಅಮ್ಮ.
ಹಾಂ, ಸ್ಕೂಲ್ ಮಕ್ಕಳು.
ಈ ತರ
ಮೇಡಮ್, ಈಗ ಯಾವ ರೀತಿ ಆಯ್ತು ಅಂತ ಸ್ವಲ್ಪ ಹೇಳ್ತೀರಾ? ನಾವು ಮೀಡಿಯಾದವರು.
ಸರ್, ನಾನು ಕ್ಲಾಸಲ್ಲಿ ಇದ್ದೆ. ಮಕ್ಕಳೆಲ್ಲ ಬಂದು ವಾಮಿಟ್ ಬರಂಗ್ ಆಗ್ತಿದೆ ಮೇಡಮ್, ವಾಮಿಟ್ ಬರಂಗ್ ಆಗ್ತಿದೆ ಅಂತ ನನ್ನ ಹತ್ರ ಹೇಳಿದ್ರು.
ಹಾಂ, ಹ್ಞೂ.
ಆಮೇಲೆ ಕೆಲವು ಮಕ್ಳಿಗೆಲ್ಲ ಸುಧಾರಿಸಿ ಕುತ್ಕೊಳ್ರಪ್ಪ ಅಂತ ನೀರ್ ಕುಡ್ಸಿ ಇದ್ ಮಾಡ್ದೆ. ಎಲ್ಲ ಬೇರೆ ಮಕ್ಳು, ಎಲ್ಲ ಮಕ್ಳು ಬಂದ್ಬಿಟ್ಟು ತುಂಬಾ ಇಲ್ಲ ಮೇಡಮ್ ಆಗ್ತಿಲ್ಲ, ಯಾಕೆ ಅಂದ್ರೆ ಮಿಸ್ ನಾನ್ ಮಾತ್ರೆ ನುಂಗಿದಾಗಿಂದ ಹಿಂಗ ಆಗ್ತಿದೆ, ಮಾತ್ರೆ ನುಂಗ್ದಾಗಿಂದ ಹಿಂಗ ಆಗ್ತಿದೆ ಅಂದ್ರು. ಬೇರೆ ಏನೋ ಕೇಳಕ್ ಹೋಗ್ಲ ಸರ್, ತುಂಬಾ ಮಕ್ಳೆಲ್ಲ ಇದ್ ಮಾಡಿದ್ರು. ಫೋನ್ ಮಾಡ್ಕೊಂಡು ಆಟೋದವ್ರಿಗೆಲ್ಲ ಇದ್ ಮಾಡ್ಕೊಂಡು ನಾನ್ ಕರ್ಕೊಂಡ್ ಬಂದೆ ಹಾಸ್ಪಿಟಲ್.
ಈ ಮಾತ್ರೆ ನೀವು ಶಾಲೆಯಿಂದಾನೇ ಕೊಟ್ಟಿದ್ದ ಮಾತ್ರೆನ?
ಶಾಲೆ ವಿಟಮಿನ್ಸ್ ಕ್ಯಾಲ್ಸಿಯಂ ಇದ್ರ ಮಾತ್ರೆ ಇಲಾಖೆನೆ ಸರಬರಾಜು ಮಾಡಿರತ್ತೆ. ಅದು ವಾರಕ್ಕೊಂದೊಂದು ಕೊಡೋದಿರತ್ತೆ ಮಾತ್ರೆ.
ಹೌದಾ?
ಅದನ್ನ ಇವತ್ತು ಕೊಟ್ಟಿದ್ರಂತೆ ಅದನ್ನ.
ಹಾಂ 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 ಹಾಂ.
ಅದು ತಿಂದ್ಮೇಲೆ ನಮ್ಗೆ ಹಿಂಗ ಆಗ್ತಿದೆ ಅಂತ ಮಕ್ಳೆಲ್ಲ ಹೇಳಿದ್ರು.
ಹೌದಾ? ಈ ಮಕ್ಳಿಗೆ ಬೇರೆ ರೀತಿ ಯಾವುದೇ ಅನಾಹುತ ಆಗಿಲ್ಲ ಅಲ್ವಾ?
ಇಲ್ಲ, ವಾಮಿಟ್ ಆಯ್ತು, ಹೊಟ್ಟೆ ನೋವು ಅಂತ, ತಲೆನೋವು, ಅದ್ ಬಿಟ್ರೆ ಇನ್ನೇನು ಯಾವ್ದು.
ಹಾಂ, ಆರಾಮಾಗಿದ್ದಾರಲ್ಲ ಮಕ್ಕಳೆಲ್ಲ? Okay, thank you madam.
sir, ಇನ್ನೊಂದು, ಅದು ಊಟದಲ್ಲೇನೋ ಹುಳ ಬರುತ್ತೆ ಅಂತೇಳಿ ಮಕ್ಕಳು ಹೇಳ್ತಿರೋದು.
ಹಾಂ
ಊಟದಲ್ಲೆಲ್ಲ ಹುಳ ಇರುತ್ತೆ, ಮತ್ತೆ ಡೋಸೇಜ್ ಕೊಟ್ಟಿರೋ ಮಾತ್ರೆ ಡೋಸೇಜ್ ಜಾಸ್ತಿ ಕೊಟ್ಟಿದ್ದಾರೆ, ಹಾಗಾಗಿ ಮಕ್ಕಳಿಗೆ ಇದಾಗಿರೋದು.
ಹಾಂ ಹಾಂ ಹಾಂ.
ಡೋಸೇಜ್ ಬಂದು ಅದು ಏಜ್ಗೆ ಇಷ್ಟು ಡೋಸೇಜ್ ಅಂತ ಇರುತ್ತೆ, ಅವ್ರು ಕೊಟ್ಟಿರೋ ಜಾಸ್ತಿ ಡೋಸೇಜ್ ಕೊಟ್ಟಿರ್ತಾರೆ.
ಹೌದು. ಹ್ಞೂ ಹ್ಞೂ
ಈಗ ಎಲ್ಲ ಮಕ್ಕಳಿಗೂ ಹಿಂಗಾಗಿದೆ ಅಂತ ಹೇಳಿದ್ರೆ ಒಂದ್ ಸಡನ್ ಆಗಿ ಆಗಲ್ಲ, ಹಂಗೆ ಡೋಸೇಜ್ ಜಾಸ್ತಿ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ.
ಮತ್ತೆ ಇನ್ನೊಂದೇನಂದ್ರೆ ಮಕ್ಕಳು ನಾವು ಕೇಳ್ದ ಪೇರೆಂಟ್ಸ್ಗಳು ಮಕ್ಕಳು ಹೇಳ್ತಿರೋದು ಊಟದಲ್ಲಿ ಹುಳ ಸಿಗುತ್ತೆ ಅಂತ. ಅವ್ರು ಕರೆಕ್ಟಾಗಿ ಅದನ್ನ ಎಲ್ಲ ಇದ್ ಮಾಡಿ ಮಾಡ್ತಿಲ್ಲ ಅಂತ ಅನ್ಕೋತೀನಿ.
ಹೌದು.
ಆ ರೀಸನ್ ಇಂದ ಹಂಗ ಆಗ್ತಿರ್ಬೋದು, ಊಟದಲ್ಲೆಲ್ಲ ಹುಳ ಸಿಗುತ್ತೆ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ.
ಇದು ಅರಳಳ್ಳಿ ಯಾವ ಊರಲ್ಲಿ ಆಗಿರೋದು ಇದು?
ಅಲ್ಲೇ ಅರಳಹಳ್ಳಿ ಶಾಲೆ,
ಅರಳಳ್ಳಿ ಸರ್ಕಾರಿ ಶಾಲೆಯಲ್ಲಲ್ವಾ?
ಸರ್ಕಾರಿ ಶಾಲೆ.
Okay, thank you.
ಸ್ವಲ್ಪ
அவனுக்கு கேளு, கன்னடா என்ன எப்படி ஆச்சுன்னு கேளு.
ತಮ್ಮ, ಇದು ಹೆಂಗಾಯ್ತು ಅಂತ ಹೇಳ್ತೀನಪ್ಪ ಒಂಚೂರು ಹೇಳು.
ಅಡ್ಗೆ ಆಂಟಿಯವರು ನಮ್ಗೆ ಮಾತ್ರೆ ಕೊಡಕ್ಕಂದ್ರು.
ಹಾಂ,
ಒಂದೊಂದು ಇದು ಡಬ್ಬ ಕೊಟ್ರು.
ಜೋರಾಗಿ ಮಾತಾಡು.
ನಾವೆಲ್ಲ ಕೊಟ್ವಿ. ಆಮ್ಯಾಗ ನಾನ್ ಒಂದ್ ಮಾತ್ರೆ ನುಂಗ್ದೆ.
ಹಾಂ
ಅಡ್ಗೆ ಆಂಟಿಯವರು ಎಲ್ಲ ನಾವ್ ಕೊಟ್ಟಾದ್ಮೇಲೆ ಕೊಡ್ತಾ ಬರ್ತಿದ್ರು ಅಡ್ಗೆ ಆಂಟಿಯವರು.
ಹಾಂ
ನಾನು ಒಂದ್ ಮಾತ್ರೆ ನುಂಗ್ದೆ ಅಷ್ಟೇ.
ಹಾಂ ಹಾಂ
ಆಮ್ಯಾಗೆ ಎಲ್ಲರಿಗೂ ವಾಂತಿ ವಾಂತಿ ಎಲ್ಲ ಆಗ್ತಿತ್ತು. ಆಮೇಲೆ ಹೊಟ್ಟೆ ನೋವು ಸುಸ್ತೆಲ್ಲ ಆಗ್ತಿತ್ತು ಎಲ್ಲರಿಗೂ.
ಹಾಂ ಹಾಂ
ಆಮ್ಯಾಕೆ ಆಟೋಕ್ ಫೋನ್ ಮಾಡಿ ಕರ್ಸಿದ್ರು ಮಿಸ್ಸು. ಆಮ್ಯಾಕೆ ಎಲ್ಲಾರು ಬಂದ್ವಿ. ಇಲ್ಲಿ ಬಂದ್ವಿ.
ಹಾಂ. ನೀವು ಮಾತ್ರ ನುಂಗ್ದವ್ರಿಗೆಲ್ಲ ವಾಮಿಟ್ ಆಗ್ತಾ ಇದೆಯಾ? ಎಲ್ಲರಿಗೂ ವಾಮಿಟ್ ಆಯ್ತಾ? ಈಗ ಆರಾಮಾಗಿದ್ಯಾ ನೀನು? ಏನು ತೊಂದರೆ ಇಲ್ವಾ ಈಗ? ಹ್ಞೂ ಸರಿ.
ಗ್ರೌಂಡ್ ಅಲ್ಲಿ ಕೊಟ್ಟು ಸುಳ್ಳು ಅದು. ನಾನೇ ಕೊಡ್ಸಿ ಹೋಗಿದ್ದೀನಿ, ಗ್ರೌಂಡ್ ಅಲ್ಲಿ ಕೊಟ್ಟಿಲ್ಲ. ಮಕ್ಳು ಏನ್ ಬೇಕಾದ್ರೂ ಹೇಳ್ಬೋದು. ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ, ನಾನ್ ಕಳಿಸ್ರಿ, ಯಾರನ್ನ ಕಳಿಸ್ರಿ, ತ್ರಿವೇಣಿ ಮೇಡಮ್ಗೆ ಕಳಿಸ್ರಿ.
ಮಕ್ಳು ಏನ್ ಬೇಕು
ನಾನು ಎಲ್ಲ ಕ್ಲಾಸ್ ರೂಮಿಗೆ 7ನೇ ಕ್ಲಾಸ್ 6ನೇ ಕ್ಲಾಸ್ ಹುಡುಗರೇ ಹೇಳೋದು.
7ನೇ ಕ್ಲಾಸ್ ಹುಡುಗರಿಗೆ
ನಾನು ಎಲ್ಲರಿಗೂ ಕೊಡ್ಸಿದೀನಿ, ಎಲ್ಲರಿಗೂ ಕ್ಲಾಸ್ ರೂಮಿಗೆ ಹೋಗಿ ಕೊಡ್ರಮ್ಮ ಅಂತಾನೆ ನಾನು ಹೇಳೋದು. ಇಲ್ಲ ಕಣಮ್ಮ, ಕೆಲವು ಮಕ್ಳು ಬಿಸಾಕಿದ್ದಾರೆ.
ಆಕ್ಚುಲಿ ಕೆಲವು ಮಕ್ಕಳು ಬಿಸಾಕ್ತಾರೆ ಅಂತ ಟೀಚರ್ ಇದ್ದು ಕೊಟ್ಟು ತಿನ್ಸಿ ಅಲ್ಲೇ ನುಂಗಿಸ್ತಾರೆ.
ಮೇಡಮ್, ಕ್ಯೂಬ್ನೆ ನೀವು ಇದು ವಿಟಮಿನ್ ಟ್ಯಾಬ್ಲೆಟ್ ಕೊಟ್ಟಿದ್ದ ಅವರಿಗೆ?
ಹೌದು ಹೌದು, ಕಬ್ಬಿಣದ ಅಂಶದ ಮಾತ್ರೆನ ಸರ್ಕಾರದವ್ರು ಕೊಡ್ತಾರೆ ಸರ್.
ಹಾಂ ಹಾಂ ಹಾಂ.
ಪ್ರತಿ ಸೋಮವಾರ ಕೊಡ್ಬೇಕು. 1ರಿಂದ 7ನೇ ತರಗತಿಗೆ. 1ರಿಂದ 5ಕ್ಕೆ ಪಿಂಕ್ ಕಲರ್ ಕೊಡ್ತಾರೆ, 6, 7ಕ್ಕೆ ಬ್ಲೂ ಕಲರ್ ಕೊಡ್ತಾರೆ. ಅದನ್ನ ಅಡಿಗೆಯವ್ರಿಗೂ ಟ್ರೈನಿಂಗ್ ಕೊಟ್ಟಿರ್ತಾರೆ. ಅವರೂ ಕೂಡ ಆ ಮಾತ್ರೆಗಳನ್ನ ತಗೊಂಬಂದು ಎಲ್ಲ ಟೀಚರ್ಸ್ ಗಳಿಗೆ ಕ್ಲಾಸ್ ರೂಮ್ ಅಲ್ಲಿ ಊಟ ಆದ್ಮೇಲೆ ಕ್ಲಾಸ್ ರೂಮ್ ಅಲ್ಲಿ ಕೊಡ್ತಾರೆ. ಈ ಕ್ಲಾಸ್ ಅಲ್ಲಿ ಇವಾಗ 12 ಮಕ್ಳಿದ್ದಾರೆ ಅಂದ್ರೆ 12 ಮಾತ್ರೆ ಕೊಟ್ಬಿಟ್ಟು ಟೀಚರಿಗೆ ನೀವು ಹಂಚಿ ಅಂತ ನೀವು ಮಕ್ಳಿಗೆ ಕೊಡಿ ಅಂತ ಕೊಡ್ತಾರೆ. ಹಾಕ್ ಕೊಟ್ಟಿದ್ದಾರೆ ಬಿಟ್ರೆ ಮಕ್ಳಿಗೆ ಹಂಚ್ಕೊಂಡು ತಿನ್ರಪ್ಪ ಅಂತ ನಾವು ಕೊಟ್ಟಿಲ್ಲ.
ಮಿಠಾಯಿ ಕೊಟ್ಟಂಗೆ ಮಕ್ಕಳಿಗೆ ಮಾತ್ರೆಗಳು ಕೊಟ್ಟಿರೋದು. ಊಟ ಆದ್ಮೇಲೆ ಯಾರು ಕ್ಲಾಸ್ ರೂಮಿಗೆ ಕರ್ದಿಲ್ಲ, ಎಲ್ಲಾರು ಗ್ರೌಂಡ್ ಅಲ್ಲಿರೋ ಮಕ್ಳಿಗೆ ಕರ್ದಿ ಕೊಟ್ಟಿರೋದು.
ಇಲ್ಲ ಇಲ್ಲ, ಕೊಟ್ಟಿದ್ದಾರೆ. ಈಗ ತಾನೇ ಹೇಳಿದ್ರಲ್ಲಮ್ಮ ಅಲ್ಲಿ
ಮಕ್ಕಳನ್ನ 7ನೇ ಕ್ಲಾಸ್ ಹುಡುಗನ್ಗೆ 4ನೇ ಕ್ಲಾಸ್ ಹುಡುಗ ಹಂಚಿರೋದು ಮಾತ್ರೆನ.
ಇದು ಪ್ರತಿ ವಾರ ಕೊಡ್ತಾರಾ ಹೆಂಗಿದು ಟ್ಯಾಬ್ಲೆಟ್?
ವಾರಕ್ಕೊಂದು ವಾರಕ್ಕೆ ಒಂದೇ ಸರಿ, ವಾರಕ್ಕೆ ಒಂದೇ ಸರಿ ಕೊಡೋದು ಸರ್ಕಾರದ ಆದೇಶ ಇದೆಯಲ್ಲ ಸರ್, ಪ್ರತಿ ಸೋಮವಾರ ಕೊಡ್ಬೇಕು.
ಹ್ಮ್ ಹ್ಮ್
ನಿನ್ನೆ ಗಣರಾಜ್ಯೋತ್ಸವ ಇದೆ ಅಂತ ಕೊಟ್ಟಿಲ್ಲ, ಅದಕ್ಕೆ ಇವತ್ತು ಕೊಡಿ ಅಂತ ನಾನೇ ಹೇಳಿದ್ದು. ಇವತ್ತು ಕೊಡಿ ಅಂತ ಕೊಡೋಣ ಅಂತ ಕೇಳಿದ್ರು, ಕೊಡಿ ಇವತ್ತು. ಇನ್ ನೆಕ್ಸ್ಟ್ ಮತ್ತೆ ಮಂಗಳವಾರ ಕೊಡಕ್ ಸರಿ ಆಗುತ್ತೆ.
ಈ ಮುಂಚೆ ಈ ರೀತಿ ಯಾವ್ದೋ ಸಮಸ್ಯೆಗಳಾಗಿತ್ತಾ? ಇಲ್ಲ ಅಲ್ವಾ?
ಏನಿಲ್ಲ ಸರ್, ಏನಿಲ್ಲ, ಯಾವ ರೀತಿನೂ ಸಮಸ್ಯೆ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ
ಹೌದು. ಈಗ ಮಕ್ಕಳಿಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ
ಚಾಕ್ಲೇಟ್ ಅಲ್ಲ
ಸರಿ? ಈಗ ಮಕ್ಕಳಿಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ ತಾನೆ?
ಹುಡುಗರಿಗೆ ಚಾಕ್ಲೇಟ್ ಅಂತಿರಲ್ಲ, ಹಂಗ್ ಮಾತ್ರ ಯಾರ್ ಬೇಕು ಅವ್ರ ಕೈಲಿ ಕೊಳಿಸಿದ್ರೆ
ಹುಡುಗರಿಗೆ ಏನ್ ಗೊತ್ತಾಗುತ್ತೆ? ಹುಡುಗರು ಯಾರ್ ಬೇಕಾದ್ರೆ ಏನ್ ಮಾತ್ರ ಬೇಕಾದ್ರೆ ಚೇಂಜ್ ಮಾಡಿ ಕೊಟ್ಟಿದ್ರು, ಅದಕ್ಕೆ ಹೆಂಗಾಗಿರೋದು. HM ಅಣ್ಣವರು ಅವ್ರಿಗೆ ಜವಾಬ್ದಾರಿ ಇರ್ಬೇಕು, ಅವ್ರಿಗೆ ಜವಾಬ್ದಾರಿ ಇರಲ್ಲ.
ದೊಡ್ಡ ಮಕ್ಕಳ ಕೈಯಲ್ಲಿ ಕೊಳಿಸಿ
ಹೆಂಗ್ ಬೇಕಾದ್ರೆ ಹಂಗ್ ಮಾತ್ರೆ ಕೊಟ್ರೆ ಯಾರ್ ಬೇಕಾದ್ರೆ ಹಂಗ್ ತಗೊಂಡು ಕೊಡ್ತಾರೆ. ಹುಡುಗರು ಹಂಚ್ಕೊಂಡ್ ತಿಂತಾರೆ, ಚಾಕ್ಲೇಟ್ಗಳು ಹಂಚ್ಕೊಂಡ್ ತಿಂತಾರಲ್ಲ, ಆತರ ತಿಂತಾರೆ.
ಅವ್ರು ಮಾತಾಡೋದಿಕ್ಕೆ ಮಾತಾಡ್ತಾ ಇರೋದು, ಅವ್ರು ಮಾತಾಡೋದಿಕ್ಕೆ ಮಾತಾಡ್ತಾ ಇರೋದು. ಸುಮ್ನೆ ಯಾವನು ಮಾತಾಡಲ್ಲ, ಅವ್ರು ಮಾತಾಡೋದಿಕ್ಕೆ ಮಾತಾಡ್ತಿರೋದು.
ಸರ್ಕಾರದ ಆದೇಶ ಪ್ರತಿ ಶಾಲೆಗೂ ಕೊಡ್ಬೇಕು ಅನ್ನೋದು
ಅವ್ರಿಗೆ ಗೊತ್ತಿಲ್ವಾ? ಅದು ಕಂಪಲ್ಸರಿ ಕೊಡ್ಬೇಕು ಅಂತ ಹೇಳಿದ್ರೆ ಸರ್ಕಾರದಿಂದ ಕೊಡ್ ಅದ್ ಏನಕ್ಕೆ
ಕೊಡ್ಬೇಕಾದ್ರೆ ನೀವು ತಂದು ಕೊಡ್ಬೇಕು. HM ಆದವರು HM ಕೊಡ್ಬೇಕು. ಹುಡುಗರು ಕೊಡ್ತಾರ ಹಂಚ್ಕೊಂಡ್ ತಿನ್ರಿ ಅಂತ.
HM ಆಗ್ಲಿ ಟೀಚರ್ ಆಗ್ಲಿ, HM ಆಗ್ಲಿ ಟೀಚರ್ ಆಗ್ಲಿ ಮಕ್ಕಳ ಕೈ ಕೊಟ್ಟು ನುಂಗ್ಸಿ ಬರ್ಬೇಕು.
ಹುಡುಗರು ಕೊಟ್ಟಿರೋದು ನಾನು ತೋರಿಸ್ತೀನಿ. ಹುಡುಗರ ಕೊಟ್ಟಿರೋದು ಎಲ್ಲರಿಗೂ. ಅದು ಮಾಡಿಲ್ಲ ಅವರು, ಅವ್ರು
ಅದು ಸರ್ಕಾರ ಆದೇಶ ಅದು.
ಮೇಡಮ್, ನೀವೇನಾಗ್ಬೇಕು?
ಮಾಡಿಲ್ಲಲ್ಲ.
ಸರ್, ನಾವ್ NGO.
ಹೌದಾ?
ಈಗ ಅವ್ರು ಆ ಕೆಲಸ ಮಾಡಿರಲ್ಲ, ಮಾತ್ರೆ
ಹುಡುಗರ ಕೈಯಲ್ಲಿ ಕೊಟ್ರೆ ಹಂಚ್ಕೊಂಡ್ ತಿನ್ನಂದ್ರೆ ಏನ್ ಮಾಡ್ತಾರೆ?
ನಮ್ಗೆ ಸರಿಯಾಗಿ ಗೊತ್ತಾಗಿರಲ್ಲ ಶಾಲೆಯಲ್ಲಿ.
ಏನ್ ಮಾತ್ರೆ ತಂದು ತಿಂತಾರೆ ಅವರು?
ಗೊತ್ತಾಗ್ಲಿಲ್ಲ ಮೇಡಮ್, ಗೊತ್ತಾಗ್ಲಿಲ್ಲ ಅನ್ನೋ ಪ್ರಶ್ನೆ ಹೇಳ್ಬೇಡಿ.
ಅವ್ರಿಗೆಲ್ಲ
ಯಾಕಂದ್ರೆ ಮಕ್ಕಳು ಅವ್ರ ಮರದ ಮೇಲೆ ಬೀಳೋ ಕಾಯಲ್ಲ.
ಅಲ್ಲಿ ಜಾಗ ಇದೆ, ಹೊರಗಡೆ ಮಾತಾಡಿ. ಮತ್ತೆ ಮತ್ತೆ ಬೇಡ ಕಣ್ರಿ, ಬನ್ನಿ ಎಲ್ಲ ಹೊರಗಡೆಗೆ ಬನ್ನಿ ಎಲ್ಲ.
ಆಗಿರೋದು ಮಕ್ಕಳಿಗಿದು, ಇದು ಹಾಸ್ಪಿಟಲ್ ಪೇಷಂಟ್ ಅಂತಿರಲ್ಲ ಮೇಡಮ್ ನೀವು.
ಹೇಳಪ್ಪ, ಏನಾಯ್ತಪ್ಪ ನಿಮ್ಗೆ?
ಮಾತ್ರೆ
ಮಾತ್ರೆ ಒಂದೊಂದು ಮಾತ್ರೆ ಕೊಟ್ರೆ ಎಷ್ಟು ಕೊಟ್ರು? ಯಾರು ಕೊಟ್ಟಿದ್ ಮಾತ್ರೆ ನಿಮ್ಗೆ?
ತ್ರಿವೇಣಿ ಮಿಸ್ ಮಮತಾ.
ಎಷ್ಟೆಷ್ಟು ಮಾತ್ರೆ ಕೊಟ್ರು?
ಒಂದೊಂದು.
ಒಂದೊಂದು. ನಿಮ್ ಮಾತ್ರೆ ತಗೊಂಡ್ಮೇಲೆ ಏನಾಯ್ತು ನಿಮ್ಗೆ? ಮಾತ್ರೆ ತಗೊಂಡ್ಮೇಲೆ ಏನ್ ರಿಯಾಕ್ಷನ್ ಆಯ್ತು ನಿಮ್ಗೆ?
ಮಾತ್ರೆ ನುಂಗಾಕಂದ್ರು, ನುಂಗ್ತೀವಿ, ಹೊಟ್ಟೆ ಎಲ್ಲ ಉರಿತೈತು.
ಹೌದು. ಹಾ ಹಾ ಸುಸ್ತು.
ಮೇಡಮ್ ಒಂದ್ ಕೊಡ್ತಾರೆ, ಆಮೇಲೆ ಅಡಿಗೆಯವ್ರು ಒಂದ್ ಕೊಡ್ತಾರೆ, ಎರಡು ಮಾತ್ರ ತಗೊಂಡಾನೆ.
ಹಾ, ಇಬ್ರು ಒಂದೊಂದು ಮಾತ್ರೆ ಕೊಟ್ಟಿಯಾರಾ? ಅದನ್ನ ನೀನ್ ಹೇಳ್ಬೇಕು ನೀನು. ಮೇಡಮು ಕೊಟ್ಟಿಯಾರೆ, ಅಡಿಗೆಯವರು ಒಂದು ಮಾತ್ರೆ ಕೊಟ್ಟಿಯಾರಾ? ಕೊಟ್ಟು ಎರಡೆರಡು ಮಾತ್ರೆ ನುಂಗಿರೋದು ನೀವು. ಹಾ, ಈಗ ಆರಾಮಾಗಿದ್ಯಾ ನೀನು? ಏನ್ ತೊಂದರೆ ಇಲ್ಲ ತಾನೆ? ವಾಮಿಟ್ ಏನಾದ್ರು ಆಯ್ತಾ ನಿನ್ಗೆ? ಹಾ, ಕಮ್ಮಿ ಆಯ್ತಾ? ಹಾ ಹಾ ಹಾ, ಸರಿ, ಓಕೆ.
ಜ್ವರ ಫುಲ್ ಇದೆ.
ನೀರ್ ನೀರ್ ಆಗ್ತಾ ಇದೆ ನಾವು.
ಹಾ, ತಲೆ ಸುಸ್ತು ಇದಾಗ್ಬಿಟ್ಟಿದೆ ನೋಡಿ.